ದೀಪ ಪ್ರಜ್ವಲನೆಯ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ.
ರಂಗ ಸಮೂಹ ಮತ್ತು ಸಾಹಿತ್ಯ ಪರಿಷತ್ ಜೊತೆ ಈ ಕಾರ್ಯಕ್ರಮ ಜೋಡಿಸಿದ್ವಿ. ಹೀಗೆ ಸ್ವಾಗತ ಬಯಸ್ತಾ ಇದ್ದೇನೆ. ನಮ್ಮ.
ಈ ಕಾಡು ಜೀವಿಯೊಂದು ಕೃಷಿ ಭೂಮಿಗೆ ಬಂದಾಗ ಆದ ಹಾನಿಯ ಲೆಕ್ಕ ಮಾಡಿ ಇನ್ನು ಹೇಳ್ತೀವಿ. ಕಾಡೊಳಗೆ ಎಷ್ಟು ನಾವು ಹಾನಿ ಮಾಡಿದೀವಿ ಅನ್ನೋದು ಕೂಡ ಅದು ಒಂದು ಇನ್ನೊಂದು ಮುಖ ಇದೆ.
ಯಾವ ಸಮಾಜ ನಿರಂತರವಾಗಿ ಹೊಸ ತಂತ್ರಜ್ಞಾನವನ್ನು ಅನ್ವೇಷಣೆಯನ್ನು ಮಾಡೋದಿಲ್ವೋ ಅವರು ಹಿಂದೆ ಬಿದ್ದು ಹೋಗ್ತಾರೆ. ನಮ್ಮಲ್ಲಿಯ ವರ್ತುಳ ಇಕಾನಮಿ ಹೋಗಿ ಹೊರಗಡೆ ಲಿಂಕ್ ಆಗಬೇಕು.
ಧನ್ಯವಾದಗಳು. ಈ ಸಭೆಗೆ ಆರ್ ಎಂ ಭಟ್ರವರ ಮೇಲಿನ ಸಖ್ಯದ ಪ್ರೀತಿ ಹಾಗೂ ಅವರ ಮಕ್ಕಳ ಸಾಧನೆಯ ಬಗ್ಗೆ ಅಭಿಮಾನ ಎರಡನ್ನೂ ಇಟ್ಟುಕೊಂಡಂತಹ ನಮ್ಮ ಕ್ಷೇತ್ರದ ಶಾಸಕರು ಆಗಮಿಸಿದ್ದಾರೆ. ಅವರನ್ನು ಈ ಉಭಯ ಸಂಘಗಳ ಪರವಾಗಿ ಅತ್ಯಂತ ಗೌರವ ಮತ್ತು ಆದರಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ.
ಆರ್ ಎಂ ಭಟ್ರ ಶ್ರೀಮತಿಯೂ ಹೌದು, ಶ್ರೀಮತಿನೂ ಹೌದು. ಅವರನ್ನು ಮೊಟ್ಟ ಮೊದಲನೆಯದಾಗಿ ನಾನು ಅಭಿನಂದಿಸ್ತೇನೆ. ಯಾವ ಮಕ್ಕಳಿಗೆ ನಾವು ಸಂಸ್ಕಾರ ಕೊಡ್ತೇವೆಯೋ, ಯಾವ ರೀತಿಯ ಸಂಸ್ಕಾರ ಕೊಡ್ತೇವೆಯೋ, ಅದಾದ ಮೇಲೆ ಪ್ರತಿಭೆ ತನ್ನನ್ನು ತಾನೇ ಹೊರಗೆ ಹೋಗುತ್ತೆ.
ಅವರು ಮತ್ತು ಕೇಶವ ಹೆಗಡೆ ಏನು ಮಾತಾಡಿದಿರಿ, ಈ ಎರಡೂ ಸಮಸ್ಯೆಗಳಿಗೂ ಅದರಲ್ಲೇ ಉತ್ತರ ಇದೆ. ಒಂದು ವಿಶೇಷವಾದ ಎನರ್ಜಿ ಈ ಸಭೆಗಿದೆ. ಇವರು ಈ ಕಾಲದ ಎನರ್ಜಿ ಅಂತ ನನಗೆ ಒಂದು ಅನಿಸ್ತಾ ಇದೆ.
Shri Suchet R Balkal I F S ಇವರಿಗೆ ಸಲ್ಲಿಸುವ ಅಭಿನಂದನಾ ಪತ್ರ.
ಬಟ್ ಇವತ್ತು ಸರ್ಕಾರದ ಭಾಗವಾಗಿ ನೋಡಿದಾಗ ಅಥವಾ ನನ್ನ ಅಕ್ಕನ ಒಂಬತ್ತು ವರ್ಷದ ಅನುಭವಗಳ ಮೂಲಕ ಹೇಳ ಹೇಳೋದಾದ್ರೆ, ನಾವು ಎಷ್ಟೇ ಬೈದುಕೊಂಡ್ರೂ ಸಹ ನಮ್ಮ ಜೀವನದ ಅನೇಕ ಮಜಲುಗಳಲ್ಲಿ ಸರ್ಕಾರದ ಪಾತ್ರ ಇದ್ದೇ ಇದೆ.
ಮುಂದೆ ನಾವು ಈ ಸಮಾಜಕ್ಕೆ ನಾವೇನು ಕೊಡಬೇಕು, ನಮ್ಮಿಂದ ಸಮಾಜ ಏನು ಎಕ್ಸ್ಪೆಕ್ಟ್ ಮಾಡ್ತಿದೆ ಅನ್ನುವಂಥದ್ದು.
ಯಲ್ಲಾಪುರಕ್ಕೆ ನಮ್ಮ ನಮನಗಳು. ಆಡಳಿತದಲ್ಲೂ ನಮ್ಮವ್ರನ್ನ ತಗೊಂಡು ನಮಗೆ ಯಾವ ಥರದಲ್ಲಿ ಬೇಕೋ ಆ ಥರದಲ್ಲಿ ಮುಂದುವರೆಯೋಣ ಅನ್ನೋದ ಒಂದು ಆಸೆ ನನ್ನದು.
ಒಂದು ಹೊಸ ಅನುಭವ ಆಯಿತು ನನಗೆ. ನಾನು ಸಾವಿರಾರು ಸಭೆಗಳಲ್ಲಿ ಭಾಗವಹಿಸಿರ್ಬೋದು, ಒಂದು ಹತ್ತು ಸಾವಿರ ಸಭೆಗಳಲ್ಲಾದರೂ. ಹೊಸ ಅನುಭವ ಅಂತಂದರೆ ನಾನು ಯಾವ ಸಭೆಯಲ್ಲೂ ಅಧ್ಯಕ್ಷತೆ ವಹಿಸಿರಲಿಲ್ಲ.
ಪೂರ್ಣದಿಂದ ಪರಿಪೂರ್ಣದ ಕಡೆಗೆ ತಲುಪಿದಂಥ ಮಕ್ಕಳು ಅವರು. ಯಾವೊಬ್ಬನೂ ಸಹಿತ ಹಸಿವಿನಿಂದ ಬಳಲ್ದೆ ಎರಡು ಹೊತ್ತು ಊಟ ಮಾಡ್ತಾನೋ, ಯಾರೊಬ್ಬನಿಗೂ ಅಕ್ಷರ ಇಲ್ದಿದ್ದವನು ಎರಡು ಅಕ್ಷರ ಕಲಿತಾನೋ, ಎಲ್ಲರೂ ಸಹಿತ ನಮ್ಮ ಜೊತೆಗೆ ಯಾವಾಗ ಬರ್ತಾರೋ ಅದು ಅಭಿವೃದ್ಧಿ ಅದು.